ಹೊಸಕೋಟೆ ತಾಲೂಕಿನ ಅನುಗೊಂಡಹಳ್ಳಿ ಹೋಬಳಿಯ ಮುತ್ಸಂದ್ರ, ಕೋಟೂರು, ಆರೋಹಳ್ಳಿ ಹಾಗೂ ಅಜ್ಜಗೊಂಡಹಳ್ಳಿ ಗ್ರಾಮಗಳಲ್ಲಿ ಅಕ್ರಮವಾಗಿ ನೀರು ಟ್ಯಾಂಕರ್ಗಳ ದಂಧೆ ನಡೆಸುತ್ತಿರುವವರ ವಿರುದ್ಧ ಮುತ್ಸಂದ್ರ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಸಿಡಿದೆದ್ದು ನಮ್ಮ ನೀರು ನಮ್ಮ ಹಕ್ಕು ಎಂಬ ಹೋರಾಟ ಜಾತಿ ಮತ ಪಕ್ಷ ಭೇದ ಬಿಟ್ಟು ಮುತ್ಸಂದ್ರ ಗ್ರಾಮದಲ್ಲಿ ಹೋರಾಟಕ್ಕೆ ಮುಂದಾಗಿದ್ರು. ಹೌದು, ಟಿಎಪಿಸಿಎಂಎಸ್ ಅಧ್ಯಕ್ಷ ಬಾಬುರೆಡ್ಡಿ ಹಾಗೂ ಪಟೇಲ್ ಬಾಬು ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಸಭೆಯಲ್ಲಿ ಬಾಬುರೆಡ್ಡಿ ಅವರು ಮಾತನಾಡಿ, ಬಿಬಿಎಂಪಿ ವ್ಯಾಪ್ತಿಯ ಬಡಾವಣೆಗಳಿಗೆ ನೀರು ಸರಬರಾಜು ಮಾಡುವ ದಂಧೆಯನ್ನ ಅರಿತ ಕೆಲವರು ಸ್ಥಳೀಯವಾಗಿ ಸೈಟುಗಳನ್ನು ತೆಗೆದುಕೊಂಡು ಎರಡರಿಂದ ಮೂರು ಕೊಳವೆ ಬಾವಿಗಳನ್ನು ಕೊರೆಸಿ ಅಕ್ರಮವಾಗಿ ವಿದ್ಯುತ್ ಸಂಪರ್ಕ ಪಡೆದುಕೊಂಡು ಪಂಚಾಯಿತಿಯಿಂದ ಯಾವುದೇ ಅನುಮತಿ ಪಡೆಯದೆ ನೀರು ಮಾರಾಟ ಮಾಡುವ ದಂಧೆ ನಡೆಸುತ್ತಿದ್ದಾರೆ. ಇದಕ್ಕೆ ಕಡಿವಾಣ ಹಾಕಲೇಬೇಕು ಎಂದರು.
ಮುತ್ಸಂದ್ರ ಮತ್ತು ಮುತ್ಸಂದ್ರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಟ್ಟಂಥ ಎಲ್ಲ ಗ್ರಾಮಗಳಲ್ಲಿ ಈ ನೀರು ಟ್ಯಾಂಕರ್ಗಳ ದಂಧೆ ವಿಪರೀತ ಆಗ್ಬಿಟ್ಟಿತ್ತು. ಅದು ಅದಕ್ಕೊಂದು ಮಿತಿನೇ ಇರಲಿಲ್ಲ. ಸುಮಾರು ನಾನ್ನೂರಿಂದ ಐನೂರು ಟ್ಯಾಂಕರ್ಗಳು ಒಂದು ದಿವಸಕ್ಕೆ ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾತ್ರ ಹೋಗ್ತಾ ಇತ್ತು. ಇಲ್ಲಿ ರೈತರಿಗೆ ತುಂಬ ತೊಂದರೆ ಆಗಿತ್ತು. ರೈತರು ಸುಮಾರು ಬೆಳೆ ಬೆಳೆದಂಥ ಬೆಳೆ ಕೈಗೆ ಬರೋ ಟೈಮಲ್ಲಿ ಬೋರ್ಗಳೆಲ್ಲ ಒಣಗೋದು. ಸುಮಾರು ನಲ್ವತ್ತರಿಂದ ಐವತ್ತು ಒಂದು ಬೋರ್ ಸುತ್ತಮುತ್ತ ಇರೋಂಥವೆಲ್ಲ ಬೋರ್ ಸುತ್ತ ಇರುವಂಥ ಬೋರ್ಗಳಲ್ಲಿ ನಲ್ವತ್ತರಿಂದ ಐವತ್ತು ಬೋರ್ಗಳಲ್ಲಿ ನೀರು ಒಣಗೋದು. ನಾವು ಯೋಚನೆ ಮಾಡಿದ್ವಿ, ಗ್ರಾಮಸ್ಥರೆಲ್ಲ ಸೇರಿ ಯೋಚನೆ ಮಾಡಿದ್ವಿ, ಏನು ಇದು ಮಾಡೋದು ಅಂತ ನಾವು ಪಾಯಿಂಟ್ಗಳೆಲ್ಲ ಹೋಗಿ ಕೇಳ್ದೋ. ಕೇಳಿದಾಗ ನಾವಿನ್ನು ಬೋರ್ಗಳು ಹಾಕಲ್ಲ, ನಮ್ಗೊಂದೊಂದು ಲಾರಿ ತೊಗೊಂಡ್ಬಿಟ್ಟಿದ್ದೀವಿ, ನಾವು ಹೊಡ್ಕೊಳ್ತೀವಿ ಅಂತ ಹೇಳಿದ್ರು. ಆದರೂ ಅವರು ಸುಮಾರು ಮೂರು ತಿಂಗಳಿಂದ ಇದು ನಡೆದಂಥದ್ದು ಅವ್ರು ನಿಲ್ಲಿಸೋದಿಲ್ಲ. ನಾವು ಮತ್ತು ಗ್ರಾಮಸ್ಥರೆಲ್ಲ ಮತ್ತೆ ಸಭೆ ಸೇರಿ ಶಾಸಕರ ಹತ್ರ ಹೋಗಿ ಒಂದು ಮನವಿ ಮಾಡ್ಕೊಳ್ತೇವೆ. ಸರ್, ಈ ರೀತಿ ನಮ್ಗೆ ಸಮಸ್ಯೆ ಆಗಿದೆ, ಊರಲ್ಲಿ ಮತ್ತು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಹಳ್ಳಿಗಳಲ್ಲಿ ಈ ರೀತಿ ದಂಧೆ ಶುರು ಮಾಡಿಕೊಂಡು ಅದು ಒಂದು ಮಿತಿ ಮೀರಿದ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಸರ್. ನಾವೇನಾದರೂ ಇದ್ರ ಬಗ್ಗೆ ಆಕ್ಷನ್ ತಗೊಳ್ಳೇಬೇಕು, ಇಲ್ಲಾಂದರೆ ಗ್ರಾಮಸ್ಥರೆಲ್ಲ ದಂಗೆ ಎದ್ದೇಳೋ ಮಟ್ಟಕ್ಕೂ ಯೋಚನೆ ಮಾಡ್ತಾವ್ರೆ. ಆದ್ದರಿಂದ ತಾವು ಏನಾದರೂ ಒಂದು ತೀರ್ಮಾನ ತಗೊಳ್ಬೇಕು ಸರ್ ಅಂತ ಕೇಳ್ಕೊಂಡಾಗ ಶಾಸಕರು ಇದ್ಕೊಂಡು, ಆಯಿತು, ನಾನೊಂದು ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ, ಯೋಚನೆ ಮಾಡಿ ನಾನು ಏನು ಮಾಡಬೇಕು ಅಂತ ನಾನು ತೀರ್ಮಾನ ತಗೊಳ್ತೀನಿ, ನನಗೊಂದು ಎರಡು ದಿವಸ ಟೈಮ್ ಬೇಕು ಅಂತ ಕೇಳ್ತಾರೆ. ಆದರೆ ಅದೇ ರೀತಿಯಾಗಿ ಶಾಸಕರು ಒಂದು ಕಮಿಟಿ ಮಾಡ್ತಾರೆ. ಕಮಿಟಿಯಲ್ಲಿ ತಹಶೀಲ್ದಾರರು, ಡಿ ಸಿ ಮುಖೇನ ಮಾಡೋಂಥದ್ದು, ತಹಶೀಲ್ದಾರರು ಅದನ್ನು ಮುಖ್ಯಸ್ಥರಂತ ಮಾಡಿ ಇ ಒ ಮತ್ತು ಸರ್ಕಲ್ ಇನ್ಸ್ಪೆಕ್ಟ್ರು ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಒಬ್ಬ ಅಧಿಕಾರಿ ಮತ್ತು ನಮ್ಮ ಪಿ ಡಿ ಒ ಇವರ ಒಂದು ಸಮಿತಿ ಮಾಡಿ ಟಾಸ್ಕ್ ಫೋರ್ಸ್ ಅಂತ ಮಾಡಿ ಅದನ್ನು ಜಾರಿಗೊಳಿಸ್ತಾರೆ. ಟಾಸ್ಕ್ ಫೋರ್ಸ್ ಅಂತ ಮಾಡಿದಾಗ ಅದು ಇನ್ನೂ ಕಾರ್ಯಗತ ಮಾಡೋ ಮಟ್ಟದಲ್ಲಿರುವಾಗ ಇಲ್ಲಿ ದಂಧೆ ವಿಪರೀತ ಆಗ್ಬಿಡ್ತದೆ. ಆಗ ನಾವು ಗ್ರಾಮಸ್ಥರೆಲ್ಲ ಸೇರಿ ಈ ಟ್ಯಾಂಕರ್ಗಳನ್ನು ನಿಲ್ಲಿಸ್ತೇವೆ. ಅದು ಇಮಿಡಿಯೇಟಾಗಿ ಶಾಸಕರ ಗಮನಕ್ಕೆ ಹೋಗ್ತದೆ. ಶಾಸಕರ ಗಮನಕ್ಕೆ ಹೋದ್ಮೇಲೆ ಅವರು ತಹಶೀಲ್ದಾರ್ಗೆ ಅದನ್ನು ಸೀರಿಯಸ್ ಆಗಿ ಹೇಳಿ ತಹಶೀಲ್ದಾರು ಅವತ್ತು ಬರ್ತಾರೆ. ತಹಶೀಲ್ದಾರ್ ಅವತ್ತು ಬಂದು ಈ ವಿಚಾರದಲ್ಲಿ ಏನೇನು ಬೆಸ್ಕಾಮ್ ಮಿಸ್ಟೇಕ್ಸ್ ಆಗ್ಬೋದು ಅಥವಾ ಅಂತರ್ಜಲ ಇಲಾಖೆ ಮಿಸ್ಟೇಕ್ಸ್ ಆಗ್ಬೋದು, ಅದನ್ನೆಲ್ಲ ಫೈಂಡ್ ಔಟ್ ಮಾಡಿ ಎಲ್ಲ ಪಾಯಿಂಟ್ಗಳಿಗೂ ವಿಸಿಟ್ ಮಾಡಿ ಎಲ್ಲ ಟ್ಯಾಂಕರ್ಗಳು ನಿಲ್ಲಿಸೋ ಮಟ್ಟಕ್ಕೆ ಅವರು ಇದು ಮಾಡಿ ಎಲ್ಲ ವೀಡಿಯೋಸ್ ತಗೊಂಡು ಎಲ್ಲ ಇದನ್ನು ಡಿ ಸಿ ಅವ್ರಿಗೆ ಕಳಿಸ್ಕೊಡ್ತಾರೆ. ಡಿ ಸಿ ಅವ್ರು ಕಳಿಸ್ಕೊಟ್ಟು ಆನಂತರ ಅದನ್ನು ಇವತ್ತು ನಿಲ್ಲೋ ಮಟ್ಟಕ್ಕೆ ಆಗಿದೆ. ಇದು ಮತ್ತು ಇದು ಮುಂದುವರಿಬೋದು ಅಂತ ನಾವು ಒಂದು ಆತಂಕದಲ್ಲಿ ಇವತ್ತು ಕೂಡ ನಾವಿದ್ದೇವೆ. ಯಾಕಂದರೆ ಈ ಟ್ಯಾಂಕರ್ ಮಾಫಿಯಾ ತುಂಬ ದೊಡ್ಡದಾಗಿ ಬೆಳೆದ್ಬಿಟ್ಟಿದೆ. ಮಹದೇವಪುರ ಕ್ಷೇತ್ರದಲ್ಲಿ ನೀರಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಹೊಸಕೋಟೆ ತಾಲೂಕಿನ ಮುತ್ಸಂದ್ರ ಗ್ರಾಮ ಪಂಚಾಯತಿನೇ ಬೇಕಾ ಇವರಿಗೆ ಅಂತ ನಾವು ಯೋಚನೆ ಮಾಡಿ ಇಲ್ಲೆಲ್ಲ ರೈತರು ಒಣಗ್ತಾ ಇರುವಾಗ ನಾವು ಇದನ್ನು ಸುಮ್ಮನೆ ಬಿಟ್ಟರಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಯೋಚನೆ ಮಾಡ್ತಾ ಇರ್ತೇವೆ. ಇವರು ನಿನ್ನೆ ಎಲ್ಲ ಮೊನ್ನೆ ಒಂದು ಸಭೆ ಮಾಡ್ತಾರೆ ಮಧುರಾನಗರದಲ್ಲಿ, ಟ್ಯಾಂಕರ್ ಮಾಫಿಯಾದವರು ಒಂದು ಸಭೆ ಮಾಡಿ ಇದನ್ನು ಕಾನೂನು ರೀತಿ ನಾವು ಹೋರಾಟ ಮಾಡಬೇಕು, ನಮಗೆ ಶಾಸಕರು ಬೇಕಾಗಿಲ್ಲ, ಯಾರೂ ಬೇಕಾಗಿಲ್ಲ, ನಾವು ಕಾನೂನು ರೀತಿ ಹೋರಾಟ ಮಾಡಿ ನಾವು ಬೆಸ್ಕಾಮೇ ಆಗ್ಬೋದು ಅಥವಾ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಆಗ್ಬೋದು ಅವ್ರ ಬಗ್ಗೆ ಆ್ಯಕ್ಷನ್ ತೊಗೊಳ್ಬೇಕು ಅಂತ ಹೇಳ್ಬಿಟ್ಟು ಮಾಡಿದಂಥ ಸಂದರ್ಭದಲ್ಲಿ ನಾವು ಯೋಚನೆ ಮಾಡಿ ಇವತ್ತು ಈ ಸಭೆ ಕರೆದಿರೋಂಥದ್ದು. ನಾವು ಆ ರೀತಿ ಹೋದಾಗ ನಾವೂ ಆ ಕಾನೂನು ರೀತಿ ಹೋರಾಟದಲ್ಲಿ ನಾವು ಸ್ವಲ್ಪ ಭಾಗಿಯಾಗಿ ನಾವು ಸಹ ಭಾಗಿಯಾಗಿ ಅದನ್ನು ಹೇಗೆ ಮೆಟ್ಟಿ ಹಿಮ್ಮೆಟ್ಟಿಸ್ಬೇಕು ಅನ್ನೋ ರೀತಿಯಲ್ಲಿ ನಾವು ಈ ಸಭೆ ನಡೆದಂಥದ್ದು. ನಮಗೆ ತುಂಬ ತೊಂದರೆ ಆಗಿದೆ ಸರ್. ಇವತ್ತು ಮುತ್ಸಂದ್ರ ಗ್ರಾಮದಲ್ಲಿ ಸುಮಾರು ಎರಡೂವರೆ ಸಾವಿರ ಜನ ಪಾಪ್ಯುಲೇಷನ್ ಇದೆ. ಮುತ್ಸಂದ್ರ ಗ್ರಾಮದಲ್ಲಿ ಎರಡೂವರೆ ಸಾವಿರ ಪಾಪ್ಯುಲೇಷನು ಮತ್ತು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು ಹತ್ತು ಸಾವಿರ ಪಾಪ್ಯುಲೇಷನ್ ಇದೆ. ನಮಗೆ ಗ್ರಾಮ ಪಂಚಾಯತಿಯಿಂದ ಬೋರ್ವೆಲ್ ಹಾಕ್ತಾರೆ. ಬೋರ್ವೆಲ್ ಹಾಕ್ಮೇಲೆ ಸುಮಾರು ಆರು ತಿಂಗಳು ಕೂಡ ಬರೋದಿಲ್ಲ. ಅದು ಆರು ತಿಂಗಳಾದ್ಮೇಲೆ ಇಮಿಡಿಯೇಟಾಗಿ ಡ್ರೈ ಆಗ್ತದೆ. ಸುಮಾರು ಅವರು ತಾನೇ ಎಷ್ಟು ಬೋರ್ವೆಲ್ ಹಾಕೋಕ್ಕಾಗ್ತದೆ? ನಾವು ಇವತ್ತು ಟ್ಯಾಂಕರ್ ಮೊರೆ ಹೋಗ್ಬೇಕಂತ ಪರಿಸ್ಥಿತಿ ಬಂದಿದೆ. ನಾವೇನೋ ಟ್ಯಾಂಕರ್ ದುಡ್ಡಿರೋರು ಹೋಗ್ತಾರೆ, ಬಟ್ ಬಡ ಕೂಲಿ ಮಾಡೋಂಥ ರೈತರು ಏನು ಮಾಡಬೇಕು ಅನ್ನೋ ಈ ವಿಚಾರದಲ್ಲಿ ಯೋಚನೆ ಮಾಡಿ ನಾವು ಇದು ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಇದನ್ನು ಶಾಸಕರ ಹತ್ರ ಮತ್ತೆ ಹೋಗಿ ಮನವಿ ಮಾಡಿಕೊಂಡು ಒತ್ತಡ ತಂದು ಶಾಸಕರ ಮೇಲೆ ಇದನ್ನು ನಾವು ನಿಲ್ಲಿಸಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಒಬ್ಬ ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ, ಯಾವ್ರವ್ರು ದುಡ್ಡಿರೋರು ಬಂದು ಒಂದು ಸೈಟ್ ತೊಗೊಳ್ತಾರೆ. ಇಲ್ಲಿ ಸೈಟ್ ತೊಗೊಂಡು ಅಲ್ಲಿ ನಾಲ್ಕು ಬೋರ್ವೆಲ್ ಹಾಕ್ಬಿಟ್ಟು ನಾಲ್ಕು ಬೋರ್ವೆಲ್ ಹಾಕ್ಬಿಟ್ಟು ಅದನ್ನು ಟ್ಯಾಂಕರ್ ಮಾಫಿಯಾದಲ್ಲಿ ತೊಡಸ್ಕೊಳ್ತಾರೆ. ಅಲ್ಲಿ ಸುತ್ತಮುತ್ತ ಇರೋಂಥ ರೈತರ ಬೋರ್ಗಳೆಲ್ಲ ಒಣಗೋಗಿರೋಂಥದ್ದು ಉದಾಹರಣೆ ಇದೆ. ಬೇಕಾದ್ರೆ ಅದನ್ನು ತೋರಿಸ್ಕೊಡ್ತೇನೆ ನಾನು ಇವತ್ತು. ಈ ರೀತಿ ಆಗೋವಾಗ ನಾವು ಇದನ್ನು ಒಂದು ಸೀರಿಯಸ್ ಆಗಿ ಆಕ್ಷನ್ ತಗೊಳ್ಳೇಬೇಕು ಅಂತ ಈ ತೀರ್ಮಾನ ಮಾಡಿಕೊಂಡು ನಾವು ನಿಲ್ಲಿಸಿರೋಂಥದ್ದು. ನಮಗೇನು ಯಾವುದೇ ಸಮುದಾಯದ ಮೇಲೆ ಆಗಲಿ, ಯಾವುದೇ ಸಮಾಜದ ಮೇಲೆ, ಯಾವುದೇ ಜಾತಿ ಮೇಲೆ ಆಗಲಿ ನಮಗೇನು ಕೋಪ ಏನಿಲ್ಲ, ನೀನು ನಮಗೇನು ಬೇಜಾರಿಲ್ಲ. ಆದರೆ ಯಾರೇ ಆಗಿರಲಿ ಟ್ಯಾಂಕರ್ ಮಾಫಿಯಾದಲ್ಲಿ ತೊಡಸ್ಕೊಂಡವ್ರಿಗೆ ನಮ್ಮ ವಿರೋಧ ಇದ್ದೇ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ವಿಚಾರದಲ್ಲಿ ಶಾಸಕರು ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಯಾರ್ಯಾರು ಈ ಗ್ರಾಮಸ್ಥರು ಇವತ್ತು ಬಂದಿದ್ದಾರೆ, ನಮ್ಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮಸ್ಥರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಬಳಿಕ ಸ್ಥಳೀಯರಾದ ಆರ್ ಕೃಷ್ಣಾರೆಡ್ಡಿ, ಪೂಜಪ್ಪ, ವಿನೋದ್ ಶಶಿಧರ್ ಹಾಗೂ ಇತರರು ಮಾತನಾಡಿ, ರಕ್ತ ಬೇಕಾದರೂ ಕೊಡುತ್ತೇವೆ, ಆದರೆ ಯಾವುದೇ ಕಾರಣಕ್ಕೂ ನೀರು ಕೊಡುವುದಿಲ್ಲ. ನೀರು ಮಾರಾಟವನ್ನೇ ಒಂದು ದಂಧೆಯಾಗಿಸಿಕೊಂಡು ಸ್ಥಳೀಯರಿಗೆ ನೀರು ಇಲ್ಲದೆ ಬಿಬಿಎಂಪಿ ವ್ಯಾಪ್ತಿಯ ಬಡಾವಣೆಗಳಿಗೆ ನೀರು ಕೊಡುವ ಪ್ರಶ್ನೆಯೇ ಇಲ್ಲ. ಈಗಾಗಲೇ ಅಧಿಕಾರಿಗಳಿಗೆ ಘೇರಾವ್ ಹಾಕಿದ್ದು ನಮ್ಮ ಸಮಸ್ಯೆಗೆ ಶಾಶ್ವತ ಪರಿಹಾರ ದೊರಕಿಸಿ ಟ್ಯಾಂಕರ್ ದಂಧೆಗೆ ಕಡಿವಾಣ ಹಾಕಬೇಕು. ಅಕ್ರಮವಾಗಿ ಸಂಪರ್ಕ ಪಡೆದುಕೊಂಡಿರುವುದನ್ನು ಪತ್ತೆ ಹಚ್ಚಿ ಅದಕ್ಕೆ ಕಡಿವಾಣ ಹಾಕಬೇಕು ಎಂದು ಒತ್ತಾಯಿಸಿದ್ದಾರೆ.
ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಾವೆಲ್ಲ ಸೇರಿ ಒಂದ್ಸಲಿ ನಿಲ್ಸಿದ್ವು. ಡಿ ಸಿ ಬಂದಿದ್ರು, ಡಿ ಸಿಗೆ ಅಟ್ಯಾಕ್ ಮಾಡಿ ಎಲ್ಲ ಗಲಾಟೆಗಳು ಮಾಡಿ, ಆಮೇಲೆ ಡಿ ಸಿ ಆಫೀಸ್ಗೆ ಹೋಗಿ ಅವರಿಗೆ ಇದು ಪತ್ರವನ್ನು ಕೊಟ್ಟು ಅವರು ನಮಗೆ ಉತ್ತರ ಕೊಟ್ಟರು. ಇದು ಯಾವುದೇ ಕಾರಣಕ್ಕೂ ನಾವು ನೀರು ಬಿಡೋದಿಲ್ಲ, ನಿಲ್ಲಿಸ್ತೀವಿ. ಇದು ಅವರಿಗೆ ನೀರು ಬೇಕು, ಹಾಸ್ಪಿಟ್ಲ್ ಬೇಕು ಅಂತ ಕೇಳ್ತಾ ಇದ್ದಾರೆ ಅಂತಂದ್ರು. ನಾವ್ ಹೇಳಿದ್ವು, ಹಾಸ್ಪಿಟ್ಲ್ ಕೇಳ್ತಾ ಇದ್ದಾರೆ ಅಂದ್ರೆ B B M P hospital hospital ಇರೋರು ಇದು ಪಿ ಡಬ್ಲ್ಯೂ ಡಿ ಇದರಿಂದ ವಾಟರ್ ಸಪ್ಲೈ ಇಂದ ಕೊಡ್ತಾರಂತೆ ನೀರು. ಒಂದು ಗಾಡಿಗೆ ಇಷ್ಟು ಅಂತಿದೆ ರೇಟು. ಅಲ್ಲಿ ರೇಟ್ ಜಾಸ್ತಿ ಅಂದ್ಬಿಟ್ಟು ಹಳ್ಳಿಗಳಲ್ಲಿ ಬಂದು ನೀರನ್ನು ಖಾಲಿ ಮಾಡಿದ್ರೆ ಹೆಂಗೆ? ಇವಾಗ ಉತ್ತರ ಇವಾಗ ಹಳ್ಳಿಗಳಲ್ಲಿ ಬ- ಬ- ಬೋರ್ಗಳು ಬತ್ತೋಗಿ ಬತ್ತೋಗ್ತಾ ಇದೆ. ನಾನು ಒಂದು ನಾಲ್ಕೈದು ವರ್ಷದಲ್ಲಿ ಬೋರ್ ಹಾಕಿದ್ದೆ, ಎರಡು ಇಂಚು ನೀರು ಬರ್ತಾ ಇತ್ತು. ಈಗ ಬರೀ ಮುಕ್ಕಾಲು ಇಂಚು ಬರ್ತಾ ಇದೆ.
ಸರ್ ನಮಸ್ತೆ. ಆ, ಈ ಪ್ರಾಬ್ಲಮ್ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಬೇಕು ಸರ್ ನಮಗೆ. ಅಂದ್ರೆ ಒಂದು ಟೆಂಪರರಿ ಸೊಲ್ಯೂಷನ್ ನಮ್ಗೆ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇವಾಗ ಈಗ ಒನ್ ವೀಕ್ ಇಂದಾನೆ ಸ್ಟಾಪ್ ಮಾಡಿದ್ಮೇಲೆ ಒನ್ ವೀಕ್ ಇಂದ ಸ್ಟಾಪ್ ಮಾಡಿದ್ಮೇಲೆ ಎಷ್ಟೋ ಬೋರ್ವೆಲ್ಸ್ ಇಂಪ್ರೂವ್ ಆಗಿದೆ. ಮತ್ತೆ ತಿಂಗಳಾನ್ಗಟ್ಲೆಯಿಂದ ನಮ್ ಸಂಪೆಲ್ಲ ಖಾಲಿ ಇತ್ತು, ಈಗೆಲ್ಲ ತುಂಬಿದೆ. ಆ, ತುಂಬಾ ಚೆನ್ನಾಗಿ ನೀರು ನಮ್ಗೆ ಈಗ ಬರ್ತಿದೆ. ಸೊ ಇದೇ ಕಂಟಿನ್ಯೂ ಆಗಲಿ ಅನ್ನೋದು ನಾವು ಕೇಳ್ಕೊತೀವಿ ಸರ್.
ಆರು ಲಕ್ಷ ಖರ್ಚು ಮಾಡಿದ್ದೀವಿ, ಆದ್ರೂ ನೀರು ಸಿಕ್ಕಿಲ್ಲ. ನಮಗೆ ತುಂಬ ಕಷ್ಟ ಆಗ್ತಾ ಇದೆ. ದಯವಿಟ್ಟು ಇದು ಇವಾಗ ಒಂದು ವಾರದಿಂದ ನೀರು ನಿಲ್ಸಿದ್ದಾರೆ. ಆ ನೀರು ನಿಲ್ಸಿರೋದು ಹಾಗೆ ಕಂಟಿನ್ಯೂ ಆದರೆ ನಮ್ಗೆ ತುಂಬ ಖುಷಿ ಪಡ್ತೀವಿ. ದಯವಿಟ್ಟು ಈ ನೀರು ನಿಲ್ಸಿರೋದನ್ನ ಹಂಗೆ ಕಂಟಿನ್ಯೂ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ ಸರ್. ದಯವಿಟ್ಟು ನಮಗೆ ಮೀಡಿಯಾದವರೆಲ್ಲ ಸಪೋರ್ಟ್ ಮಾಡಿ ನಮ್ಗೆ ಅನುಕೂಲ ಮಾಡಿಕೊಡಿ. ಇದೇ ಇಷ್ಟೇ ನಾನು ಮನವಿ ಮಾಡ್ಕೋತಾ ಇದ್ದೀನಿ ಸರ್ ನಿಮ್ಮಲ್ಲೆಲ್ಲರನ್ನು.
ನಾವು ಮುತ್ಸಂದ್ರ ಪಂಚಾಯತಿಯಿಂದ ಮಾತಾಡ್ತಾ ಇದ್ದೀವಿ. ಮೆಂಬರ್ ಮುತ್ಸಂದ್ರ ಪಂಚಾಯತಿಯಲ್ಲಿ ವಿನೋದ ಅಂತ ಮೆಂಬರ್ ನಾನು ಮಾತಾಡ್ತಾ ಇರೋದು. ನೀರಿನ ಸಮಸ್ಯೆ ತುಂಬ ದಿನಗಳಿಂದ ದಂಧೆ ನಡೀತಾ ಇತ್ತು. ಈಗ ನಾವು ಆ ಲೆಟ್ರ್ ಕೊಟ್ಟಿದ್ವಿ, ಆಗಲಿಲ್ಲ. ಬಟ್ ಅದೇ ಶರತ್ ಬಚ್ಚೇಗೌಡ್ರೆ ಇವತ್ತು ನಮ್ಮ ಶಾಸಕರೇ ಅವ್ರ ಜೊತೆಗೆಲ್ಲ ಟೀಮ್ ಮಾಡಿಕೊಂಡು ಎಲ್ಲ ಮಾಡಿದ್ದಾರೆ. ನಾನು ಆಗ್ಲೇ ಹೇಳಿದ್ದೀನಿ, ಅವ್ರಿಗೆ ತುಂಬ ಧನ್ಯವಾದಗಳು. ಊರ ಪರವಾಗಿ, ನನ್ನ ಪರವಾಗಿ, ಎಲ್ಲರ ಪರವಾಗಿನೂ ಅವ್ರಿಗೆ ಧನ್ಯವಾದ ಹೇಳಿದ್ದೀನಿ. ಯಾಕೆಂದರೆ ಒಂದು ಕೆಲಸ ಮಾಡಬೇಕು ಅಂದರೆ ಚಪ್ಪಾಳೆ ತಟ್ಟಬೇಕಾದ್ರೆ ಎರಡು ಕೈ ಜೋಡಿಸ್ಬೇಕು, ಒಬ್ಬರೇ ಆಗಲ್ಲ. ಈಗ ಅವರು ನಮ್ಮ ಜೊತೆ ಸೇರಿದ್ದಾರೆ, ನಾವು ಅವ್ರ ಜೊತೆ ಸೇರಿ ಎಲ್ಲ ಆಗಿದೆ. ಬಟ್ ನಾನು ಯಾವುದೋ ಅವ್ರ ಬಗ್ಗೆ ತಪ್ಪಾಗಿ ನಾನು ಹೇಳ್ತಾ ಇಲ್ಲ. ಎಲ್ಲ ಸೇರಿ ನಾವು ಇವತ್ತು ನಿಲ್ಲಿಸಿದ್ದಾರೆ, ಇದೇ ರೀತಿ ಮುಂದುವರಿಸಬೇಕು. ಯಾಕೆಂದರೆ ಊರಲ್ಲಿ ತುಂಬ ನೀರಿಲ್ಲ ಅಂದರೆ ಫಸ್ಟ್ ಬರೋದು ನಮಗೆ ಪಂಚಾಯ್ತಿಗೆ, ಆಮೇಲೆ ಮೆಂಬರ್ಗೆ. ಪಂಚಾಯ್ತಿಗೆ ಹೋಗಲ್ಲ, ಫಸ್ಟ್ ಮೆಂಬರ್ಗೆ ಫೋನ್ ಮಾಡ್ತಾರೆ. ನಾವು ದಿನ ಅದು ನೋಡಿ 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 ನಮಗೂ ಸಾಕಾಗಿದೆ. ಯಾಕೆಂದರೆ ನೀರಿಲ್ಲ ಅಂದರೆ ಪ್ರತಿಯೊಬ್ಬರಿಗೂ ನೀರು ಇಂಪಾರ್ಟೆಂಟು. ನೀರಿಲ್ಲ ಅಂದಾಗ ಮೆಂಬರು ಏನೂ ಮಾಡೋಕ್ಕಾಗಲ್ಲ. ನಾವು ಹೋಗಿ ನೀರು ಬಿಡ್ಸೋಣ ಅಂದರೆ ಅಲ್ಲಿ ನೀರೇ ಇರಲ್ಲ. ಬೋರ್ವೆಲ್ಗಳು ಬೋರ್ವೆಲ್ಗಳೆಲ್ಲ ಒಣಗೋಗಿದೆ. ಈಗ ಬತ್ತೋಗಿರೋದಕ್ಕೆ ನಾವು ಈಗ ಎಲ್ಲ ಸ್ಟಾಪ್ ಮಾಡಿರೋದಕ್ಕೆ ಈಗೆಲ್ಲ ಬರ್ತಾ ಇದೆ. ಬರ್ತಾ ಇರೋದಕ್ಕೆ ನಮಗೆ ಊರಲ್ಲೇ ನೀರಿಲ್ಲ ಅಂದರೆ ಬೇರೆಯವ್ರಿಗೆಲ್ಲ ಮಾರ್ತಾ ಇದ್ರೆ ನಾವು ಮತ್ತೆ ಹೇಗೆ ಹೋಗೋದು? ಅಷ್ಟೇ ಲಾರೀಸ್ ಹೋಗ್ತಾ ಇದೆ ಅಂದರೆ ದಿನಕ್ಕೆ, ಈಗ ಎಕ್ಸಾಂಪಲ್ ನಾವೇ ಬೆಳಕೆರೆ ರೋಡಲ್ಲಿ ಮನೆ ಕಟ್ತಾ ಇದ್ವಿ, ನಾವು ಒಂದು ಬೋರ್ ಹಾಕ್ಕೊಂಡಿದ್ವಿ, ನಮ್ಮ ಮನೆಗೆ ಆಗ್ ಆಗ್ಬಷ್ಟು ಎಷ್ಟು ಬೇಕೋ ಅಷ್ಟೇ ಯೂಸ್ ಮಾಡ್ತಾ ಇದ್ವಿ. ಬಟ್ ಪಕ್ಕದಲ್ಲೇ ಹಾಕಿರೋರು ಒಬ್ಬರು ಮರತಳಿಯಿಂದ ಬಂದು ಇಲ್ಲಿ ಸೈಟ್ ತಗೊಂಡಿದ್ದಾರೆ. ಇಬ್ರು ಇದೆ ಅಲ್ಲಿ ಬೆಳಕೆರೆ ರೋಡಲ್ಲಿ. ಮಾರತಳಿಯಿಂದ ಬಂದು ಇಲ್ಲಿ ಸೈಟ್ ತಗೊಂಡು ಮೂರು ಬೋರ್ ಹಾಕಿದ್ದಾರೆ. ಅಲ್ಲಿಗೆ ಸಪ್ಲೈ ಮಾಡೋದು, ಎಲ್ಲಿಗೆ ಮಾರತ್ತಳ್ಳಿ ಬಿಲ್ಡಿಂಗ್ಸ್ಗೆಲ್ಲ ಸಪ್ಲೈ ಮಾಡೋದು. ನನ್ನ ಪಾಯಿಂಟ್ ಒಂದು, ಅಲ್ಲಿ ಮನೆ ಮನೆಗಳು ಕಟ್ತಾರಲ್ಲ, ಅವ್ರು ಬಿ ಬಿ ಎಂ ಪಿಲಿ ಕೇಳ್ಕೋಬೇಕು. ಇಲ್ಲ ಅವ್ರ ಬಿಲ್ಡಿಂಗ್ ನೀರಿಲ್ವಾ, ನೀರಿಲ್ಲ ಅಂದ್ರೆ ಮನೆ ಕಟ್ಟಲೇಬಾರ್ದು, ಬಾಡಿಗೆಗೆ ಏನು ಕೊಡಬೇಕು? ಏಕೆ ಇಲ್ಲಿ ನಾವು ಬರ್ಕೊಟ್ಟಿದ್ದೀವ, ನಮ್ಮ ಮುಸಂದ್ರದಿಂದ ಎಲ್ಲ ನೀರು ಸಪ್ಲೈ ಮಾಡ್ತೀವಿ ಅಂತ ಯಾರಿಗಾದ್ರೂ ಬರ್ಕೊಟ್ಟಿದ್ವಾ? ಇಲ್ವಲ್ಲ. ಇದು ನಮ್ಮ ಆಸ್ತಿ, ನಮ್ಮ ಆಸ್ತಿ ಇದು, ನಾವು ಯಾಕೆ ಬಿಟ್ಕೊಡ್ಬೇಕು?
ನಾವು ಮಾರವಾಡಿಯಿಂದ ಬಂದಿದ್ದೀವಿ.
ಪಂಚಾಯಿತಿ ಸದಸ್ಯರು ನಾವು. ಎಷ್ಟೇ ಜ- ಎಷ್ಟೇ ಕೇಳಿದ್ರು ನೀರು ನಮಗೆ ಟಾರ್ಚರ್ ಕೊಡ್ತಾ ಇದ್ರು, ನೀರು ಬರ್ತಾ ಇರ್ಲಿಲ್ಲ ಆಹಾರವಳ್ಳಿಗೆ. ನಾವು ಮೆಂಬರ್ ಅಂತ ಜನಗಳು ಅಲ್ಲಿಂದ ಅಲ್ಲೇ ನಮ್ಗೆ ನೀರು ಬರ್ತಾ ಇಲ್ಲ ಅಂತ ಕೇಳ್ತಾ ಇದ್ರು. ನಾವು ಪಂಚಾಯತಿಗೆ ಎಲ್ಲ ಇದು ಕೊಟ್ಟಿದ್ವಿ, ಪಂಚಾಯತಿಗೆ, ತಾಲೂಕ್ ಪಂಚಾಯತಿಗೆ ಮತ್ತೆ ತಹಶೀಲ್ದಾರ್ಗೆ ಎಲ್ಲರಿಗೂ ನಾವು ಮೆಮೊ ಕಳಿಸಿದ್ದೀವಿ. ಆದರೂ ನಮಗೆ ಸಹಾಯ ಮಾಡಿಲ್ಲ. ಈಗ ಮುಂದಕ್ಕೆ ಬಂದಿದ್ದಾರೆ ಸಹಾಯ ಮಾಡೋಕ್ಕೆ ಅಂತ. ಆದರೆ ನೀರು ನಮಗೆ ಪಾಪ ದುಡ್ಡಿರೋರು ಅವ್ರು ಕೊಂಡ್ಕೊಂಡು ಕುಡಿತಾರೆ. ಆ ಸ ಏನು ವ್ಯವಸಾಯ ಮಾಡೋರೆಲ್ಲ ಅವ್ರಿಗೆಲ್ಲ ತುಂಬ ಕಷ್ಟ ಆಗಿದೆ. ಅದರಿಂದ ಇದೆಲ್ಲ ಸಮಸ್ಯೆ ಪರಿಹಾರ ಆಗಬೇಕು ಅಂತ ನಮಗೆ ಒಂದು ಮನವಿ. ಜನಗಳೇನಂದ್ರೆ ನಮ್ಗೆ ನಮ್ಮೂರ್ ನೀರು ನಮ್ಮ ನಾವು ಯಾಕೆ ಬೇರೆಯವ್ರ ನೀರು ಕೊಂಡ್ಕೊಂಡು ಕುಡಿಬೇಕು? ನಮ್ಮೂರ್ ನೀರು ಬೇರೆಯವರು ಮಾರ್ಕೊಂತ ಇದ್ದಾರೆ ನಮ್ಮೂರವರು. ನಾವು ಬೇರೆ ಕಡೆಯಿಂದ ಯಾಕೆ ತಗೊಂಬಂದು ನಾವು ಕುಡಿಬೇಕು? ಅವ್ರಿಗೆ ಎಷ್ಟು ಹೇಳಿದ್ರು, ಎಷ್ಟು ಕೇಳಿದ್ರು, ಟ್ಯಾಂಕರ್ಗಳು ನೀರು ನಿಲ್ಸ್ಬೇಕು ಕೇಳಿದ್ರು ಟ್ಯಾಂಕರ್ ಮೇಲೇನೆ ಬರ್ತಾರೆ ಅವರು. ರೋಡ್ ಅಂತೂ ರೋಡಲ್ಲಂತೂ ಹೆಂಗಸ್ರು ಹೋಗೋಕೆ ಆಗಲ್ಲ. ಆದ್ರಿಂದ ನಮಗೆ ಈ ಸ- ಸಮಸ್ಯೆನ ಹ- ಪರಿಹಾರ ಮಾಡಿಕೊಡ್ಲಿ ಅಂತ.
ಒಟ್ಟಾರೆ ನೀರು ದಂಧೆಗೆ ಶಾಸಕ ಶರತ್ ಬಚ್ಚೇಗೌಡ ಕಡಿವಾಣ ಹಾಕಲು ಅಧಿಕಾರಿಗಳ ಕಮಿಟಿ ತಯಾರಿ ಮಾಡಿದ್ದು, ಅತಿ ಶೀಘ್ರದಲ್ಲಿ ಮಾಹಿತಿ ಪಡೆದು ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದ್ದು, ಎಷ್ಟರ ಮಟ್ಟಿಗೆ ಕಡಿವಾಣ ಹಾಕುತ್ತಾರೆ ಎಂದು ಕಾದು ನೋಡಬೇಕಾಗಿದೆ.